ಲವ್, ನೀನ್ ಹಂಗೆ ಬರ್ಕೊ ಲಾವಣ್ಯ.
ಎಲ್ಲಿ ಕಾಸು?
ಲವ್, ಫಸ್ಟ್ ಬರ್ಕೋ ಫ್ರಮ್.
ಏ, ಫಸ್ಟ್ ಹೇಳ್ರಿ ಏನ್ ಮಾಡ್ತಿದ್ದೀರಾ ಅಂತ.
ನಾವು ಇವತ್ತು ನಮ್ಮ ಮ್ಯಾರೇಜ್ gift.
ಇದು ಸ್ವಾಮಿದು, ಇದು gift.
ಸ್ವಾಮಿದಾ? ಹಾ, ಅವನೇ ಕೊಟ್ಟಿದ್ದು.
ಏ ಇಲ್ಲ ಇಲ್ಲ, ಹ್ಯಾಪಿ ಮ್ಯಾರೇಜ್ ಲೈಫ್ ಸ್ವಾಮಿ ಕೊಟ್ಟಿರೋ, ಸ್ವಾಮಿ ಅವ್ರ ತಮ್ಮ.
ಏ, ಸ್ವಾಮಿ ಅಂತ ಹೆಸರು ಬರ್ದಿದೆ.
ಸ್ವಾಮಿ ನಿನ್ gift ಎತ್ಕೊಂಡ್ ಬಂದ್ಬಿಟ್ಟವಳೆ.
ಇನ್ನ ಅದೆಷ್ಟು gift ಬಂದೈತೆ.
ಮ್ಯಾರೇಜ್ ಗಿಫ್ಟ್ಸ್ ಓಪನ್ ಮಾಡ್ತಾ ಇದೀವಿ ನಾವು. ಫಸ್ಟ್ ಮೋನಿಕೆ ಇರ್ತು ಅಂತ ಬರೀ ಗಿಫ್ಟ್ ಓಪನ್ ಮಾಡಿ.
ಇವಳು ಬರೀ ಕೆಲ್ಸದವಳು ಗೈಸ್ ಇವಳು.
ಏ, ಇದು ಕೃಷ್ಣಂದು ಫೋಟೋ.
ಮಾಡಿಸ್ತಾವ್ರೆ ನಿನ್ನೆಯಿಂದನೂ.
ಕೊಡು, ನಾನು open ಮಾಡ್ತೀನಿ. ನೀನ್ ಬರೀ ಹೇಳೋದಷ್ಟೇ, ಮಿಕ್ಕಿದ್ದೆಲ್ಲ ನಾವು ಮಾಡ್ತೀವಿ. ಅಯ್ಯೋ.
ಏ, ನಿಮ್ಮ ಹಸ್ಬೆಂಡ್ ಮನೇಲಿ ಓಪನ್ ಮಾಡ್ದಲ್ಲ, ಇಷ್ಟ ಆಯ್ತಾ ನಿಂಗೆ ಗಿಫ್ಟ್ಸು?
ಎತ್ತಲ್ಲ ಕತ್ರಿ ಅದು.
ಏ, ಎಲ್ಲ ಕಟ್ ಮಾಡು. ನಾವು ಬರೀ ಬರ್ಕೊ ನೆಕ್ಸ್ಟ್ ಸ್ವಾಮಿ.
ಲೇ, ಫಸ್ಟ್ ಒಂದೊಂದೇ ಓಪನ್ ಮಾಡ್ರಿ, ನೀವಿಬ್ರು ಓಪನ್ ಮಾಡ್ತಿದ್ದೀರಾ.
ಹ್ಮ್, ಒಂದೊಂದೇ ಒಂದೊಂದೇ. ಇದು ಮಾಮೂಲಿ ಕೃಷ್ಣನ್ ಫೋಟೋ ಇದು, ಗೊತ್ತಾಗುತ್ತೆ ನೋಡಿ.
ನಮ್ಮನೇಲಿ ಐತೆ.
ಅಲ್ಲೇ
ಚಂದ, ನಮ್ಮನೆಗೆ ಇಟ್ಕೊಂಡು ಹೋಗೋಣ.
ನೀವು ಇವಾಗ್ಲೇ ನೋಡಿ ಗೈಸ್, ಅಮ್ಮನ್ ಮನೆಯಿಂದ ಹೋಗಿದೆ ನಮ್ಮನೆ ಅಂತ ಬಂದ್ಬಿಡ್ತಿ ಇವಳಿಗೆ.
ಇಲ್ಲಡಮ್ಮ.
ಇದು ಯಾಕೋ ಸೀರೆ.
ಕೊಡಲ್ಲ ಬಿಡು, ಇಲ್ಲಿ ತೋರಿಸ್ಬೇಕು.
ಅಲ್ಲಿ
ಇಲ್ಲಿ ಇದು ಇವ್ರದ್ದು, ಇದು ಗಂಡನ ಮನೆಯವ್ರ gift.
ಜಾಸ್ತಿ ಐತೆ ಬಿಡ ನಮ್ಮ ಮನೇಲಿ ನಮ್ಮ ಮನೇಲಿ.
ಇದು ಯಾರೋ ಹ್ಯಾಪಿ ಮ್ಯಾರೇಜ್ ಲೈಫ್ ಸ್ವಾಮಿ ಅಂತ ಹಾಕವ್ರೆ.
ಇಸ್ಕೊಂಡ್ಬಾರ್ದು ಹೇಳ್ತಾ ಇವಾಗ ನೋಡ್ದೆ ಪಾಪುನ.
ಏನ್ ಜೋಕಿ?
ಕಿರ್ಚ್ಬೇಡಿ, ಸೈಲೆಂಟ್
ಅಲ್ಲ, ಪಾಪು ಹುಷಾರಿಲ್ಲ.
ಹಾ, ಅಲ್ಲಲ್ಲ ಕಣ, ನಾನು ದಿನ ಇದ್ದಿದ ತಕ್ಷಣ ನೋಡ್ಬೇಕು.
Photo frame.
Radhakrishna ಅಂತ ಬೇಡ.
ಹೇಳು, ಕೊಡಿ ಅದು ಕಲರ್ ಕಲರ್ದು.
ಓ.
ಓ, ಇಷ್ಟ್ ಸಖತ್ತಾಗೈತೆ.
ಇದು ರಾಧಾಕೃಷ್ಣ.
ಇದು ಚಂದು gift guys.
ಸೌಮ್ಯ ದೇವ್ ಕೊಟ್ಟವಳೆ.
ಇದು ನನ್ನ ಸ್ಕೂಲ್ ಫ್ರೆಂಡ್ಸ್ ಕೊಟ್ಟಿದ್ದು. ಅದೇ ನನ್ನ ಸ್ಕೂಲ್ ಫ್ರೆಂಡ್ಸ್ ತಗೋ.
ನೆಕ್ಸ್ಟ್ ಗಿಫ್ಟ್ ಕೊಡೆ ಸೌಮ್ಯ.
ಅಮ್ಮ, ಇದ್ ನೋಡು.
ಇದು ಸ್ಕೂಲ್ ಫ್ರೆಂಡ್ಸ್.
ಹೊರ್ಗಿರ್ದ ಹಾಕ್ಬಿಟ್ಟಳು.
ಇದು ಸಖತ್ ಹೆವಿ ಐತಿ ಇದು.
ಇಸ್ಕೊ.
ಚಿನ್ನನೇ ಹಾಕಿರ್ಬೇಕು ಹಂಗಾರೆ.
ಚಿನ್ನ ಹಾಕಿರ ಮನು ಎತ್ಕೊಂಡು ಓಡೋಗ್ಬಿಡ್ತಾನೆ.
ಇವಂದು ಸ್ವಾಮಿದದು.
ಅದು ನಮ್ಮಮ್ಮ ಕೊಟ್ಟಿರೋದು.
ಖಾಲಿ ಐತಲ್ಲ ಜಾಗ ಫೋಟೋ.
ಇದು ಮುದುಕುಯ್ಯವ್ರ ಅಮ್ಮ ಕೊಟ್ಟಿರೋದು.
ಅಯ್ಯ ಕರ್ಮ ಕಾಂಡ ಗುರು, ಇದು ಕೃಷ್ಣಂದ ಐತೆ ಮೇಲೆ.
ಓ.
ಕೃಷ್ಣ.
ಚೆನ್ನಾಗಿದ್ರೆ ನಾವು ಕೊಡಲ್ಲ ಅವ್ರ ಮನೆಗೆ.
ಅದಕ್ಕೆ ಹೊಟ್ಟೆ ಎಷ್ಟೈತೆ ನೋಡ್ಕೊತಿಲ್ಲ ಯಾರು ಅದನ್ನ.
ಇಲ್ಲ, ವಿಗ್ರಹ.
ಮಹಿಮಾ, ಇರು.
ಸೋನು ಅವಾಗ್ಲೇ ಏನಂತ ಗೊತ್ತಾ? ನಮ್ಮನೆಗೆ ಎತ್ಕೋಗೋಣ ಚಂದು.
ಆ ಫ್ರೇಮ್ ಒಂದಿತ್ತ ಒಂದೈತಲ್ಲ, ಅದಕ್ಕೆ ಒಂದ್ ಎತ್ಕೊಂಡು ಹೋಗ್ತೀನಿ.
ಎತ್ಕೊಳಮ್ಮ ಅವ್ಳ್ನ. ಮನು, ಎತ್ಕೋ. ಇಲ್ಲಾಂದ್ರೆ ಎತ್ತಾಕ.
ಓ, ಆನೆ.
ಏ, ಆನೆ.
ಆನೆ ದೀಪ.
ಸಖತ್ತಾಗೈತೆ.
ಆನೆ ದೀಪ.
ಸ್ಕೂಲ್ ಫ್ರೆಂಡ್ಸ್ ಕೊಟ್ಟಿರೋದು ಆನೆ ದೀಪ.
ಚೆನ್ನಾಗೈತೆ.
ತವಾಕು.
ಹೇಳು, thanks ಹೇಳು, ಅವರು ನೋಡ್ತಿದ್ರೆ.
ನನ್ನ ಸ್ಕೂಲ್ ಫ್ರೆಂಡ್ಸ್ ಕೊಟ್ಟಿರೋ ಗಿಫ್ಟ್ ತುಂಬಾ ಚೆನ್ನಾಗಿದೆ, thank you.
ಅದಾದ್ರಲ್ಲೇ ಪ್ಯಾಕ್ ಮಾಡ್ಬಿಡು.
ಹಾಕು. ಅದು ನೋಡೋಣ ಏನೈತೆ ಒಳಗಡೆ ಅಂತ.
ಮುದುಕಿನವರಮ್ಮ.
ಮೇಡಮ್ ಇನ್ನೂ
ಸ್ವಾತಿ ಅವರಮ್ಮ ಬರ್ಕೋ. ಸೂರಿ ನಿಮ್ಮತ್ತೆ.
ಸೂರ್ಯ ಮತ್ತೆ ಅಂದೆ.
ಪಾಪಗೆ.
ತೇಜುದೇ ಇರುತ್ತೆ ಅದು ಸೆಲೆಕ್ಷನ್.
ಮತ್ತೆ.
ನಿಂಗೇನ್ ಮನು ಎತ್ಕೊಂಡಿಲ್ವಾ? ಸುಮ್ ಕುತ್ಕೋ, ಸೈಕ್ ಮಾಡ್ಬಾರ್ದು ನಾನು ಇಲ್ಲೆಲ್ಲ ನೀನು.
ಹೌದಾ?
ಸ್ವಾತಿ ಅವ್ರ ಅಮ್ಮ ಕೊಟ್ರದೇನೋ ಗಾಜಿಲ್ಲ.
ಸ್ವಾತಿ ಅಮ್ಮ ಕೊಟ್ಟಿರೋದಾ?
ಯಾವ್ದ ಗಣೇಶ ಅನ್ಸುತ್ತೆ.
ನಿಮ್ಮ ಮತ್ತೆ ಕೊಟ್ಟಿರೋದು.
ಓ ತಗೊಳ.
ಏ, ಇದ್ ಕೊಟ್ರೆ ನಿಂಗ್ ಕಾಸು ಇರುತ್ತೆ ಕಣೆ.
ಗೊಮಟೇಶ್ವರ ಅಂತೆ, ಗೊಮಟೇಶ್ವರ.
ಕುಬೇರ ಕೊಟ್ರೆ ಕಾಸು ಇರುತ್ತೆ. ಹಾ.
ತಗೋ ಅಲ್ಲಿ ಎಲ್ಲಿ gift.
ನೋಡ, ಅವ್ರ ಅಮ್ಮನ ಬಗ್ಗೆ ಹೆಂಗ್ ವಯಸ್ಕೊಂಡ್ ಮಾತಾಡ್ತಾರೆ ಸ್ವಾತಿ.
ದೇವ್ರಣ್ಣ ಅಣ್ಣ, ಯಾರನ್ನಾರು ಬೇಕಾದ್ರೆ ಕೇಳು, ನಮ್ಮ ಅಮ್ಮನೇನು ವಹಿಸ್ಕೊಂಡು ನಾನು ಮಾತಾಡ್ತಿಲ್ಲ.
ಇದು ನನ್ನ ಸ್ಕೂಲ್ ಫ್ರೆಂಡ್ಸ್ ತೇಜಸ್ವಿ ನಿಮ್ಮ ಮತ್ತೆ ಕುಸುಮ ಕೊಟ್ಟಿರೋದು.
ಏ, ನೀವು ಎತ್ತದ ಕೊಡು gift open ಮಾಡ್ತೀನಿ ಕೊಡೋದು ಬಗ್ಗೆ.
ಥೂ, ಇವ್ರಂತೂ ಕಾಯ್ತವ್ರೆ ಗೈಸ್, ಕಿತ್ತಾಡ್ತವ್ರೆ ಸುಮ್ನೆ.
ಹಾ, ಬಿಸ್ತಾರಲ್ಲಿ.
ಮನು, ನಾನು ಫ್ರೇಮು ಕಾಣಿಸ್ಲಿ ಅಂತ.
ಅಯ್ಯೋ, ಪ್ರೇಮ ಐತೆ ಹೊಡೆದ್ರೆ.
ಚಂದು, ನೀವ್ ಹೆಂಗಾರು ಕಿತ್ತಾಡ್ರಿ, ನಾನು ಕಾಫಿ ಕುಡಿದ್ದೀನಿ.
ಕಾಫಿ ಕುಡ್ಕೊ ನೀನು, ಅವ್ರು ಓಪನ್ ಮಾಡ್ತಾರೆ ಹೋಗ್ಲಿ.
ಇದು ರಾಧಾಕೃಷ್ಣನ ನೋಡಿ, ಈ ತರ ತೆಗಿತಿ ಅಂತಾನೆ ನಾನು ಕೊಟ್ಟಿಲ್ಲ ನಿನ್ಗೆ.
ಪ್ಯಾಕ್ ಮಾಡೋದು ವಾಪಸ್ಸು.
ಬ್ಯಾಗ್ ಬಡತೆ ಅಂತೆ.
ಎಷ್ಟು ಅಂತ ಗೋಡೆಗೆ ಇಕ್ತಾರೆ ಹೇಳು.
ಏ, ಫುಲ್ ಹಾಕ್ಬಿಡು ರೂಮ್ ತುಂಬ.
ಅಯ್ಯೋ ಬೇಡಪ್ಪ. ಇದು ಚೆನ್ನಾಗಿದೆ.
ಸೂಪರ್.
ಎಲ್ಲ ರಾಧಾಕೃಷ್ಣ.
ಇದ್ ನೋಡಮ್ಮ, ಸಕ್ಕದಾಗೈತೆ.
ಸಕ್ಕತ್ತಾಗಿ ಇಷ್ಟ ಆಯ್ತು ಮಮ್ಮಿ.
ಕುಬೇರ ಅದು.
ಕುಬೇರ.
ಕುಬೇರಲ್ಲಿ ಅಂತ ನಾಳೆಗೆ ಲೇಟೆ ಲೇಟೆ ಕುಬೇರಲ್ಲಿ ಅಂತ.
ಇದೇನ್ ಗಾಜು ಐಟಮ್ಮ?
ಏ ತರ ನಿಮ್ಮ ಮನೇಲಿ ಒಂದ್ ಬಂದಿತ್ತಲ್ವಾ?
ಹಾ, ಇಟ್ಟಾನೆ ಅವ್ರ ಮನೇಲಿ.
ಸೇಮ್ ಅಲ್ವಾ? ನಿಮ್ಮ ಮನೇಲಿ ಒಂದ್ ಬಂದಿತ್ತು ಇದೇ ತರ ಸೇಮ್.
ಇವರು ಎಂಗೇಜ್ಮೆಂಟ್ ಕೊಡೋದನ್ನ ಇದು ಕೊಟ್ಟಾರ.
ಇರು ಬಾಕ್ಸ್ ಸಮೇತ.
ಮಾ, ಇನ್ನ ಏನು ಇಕ್ಬೇಡ, ಆಮೇಲೆ ವಿಡಿಯೋ ಮಾಡ್ಕೊತಾರಲ್ವ ಅಲ್ಲಿ ಇರು.
ಇದು ನನ್ನ ಕ್ಲೋ ಕಾಲೇಜ್ ಫ್ರೆಂಡು ಸಾವನ ಅಂತ ಅವಳು ಕೊಟ್ಟಿರೋದು.
ಕುಳ್ಳಿ ಸಾನ.
ಹುಳ್ಳಿ ಸಾನ ಏನು ಹ್ಯಾಪಿ ಮ್ಯಾರೇಜ್.
ಏನ್ ಹೊಡೆದೋಗಲ್ಲ ಬಿಡು ಇದು. ಹೆವಿ ಇದೆ ಇದು.
ವಾವ್.
ಇದೇ ಇರಬೇಕು.
ಇದಾದ ಗಾಜು.
ಇದಿರಲ್ಲ ಬಾಕ್ಸ್. ಓಯ್.
ಮೈ ಮತ್ತೆ ಇನ್ನೊಬ್ಬ ಲಾಗ್ ಮಾಡಿ ನೀನು ಆ ಕಡೆ ಇಟ್ಕೊಂಡು ಮಾಡಕ್ ಬಿಡಲ್ಲ, ಕಟ್ ಮಾಡ್ಬೇಕು ಮಾಡು.
ಅದೇನೆ.
ಅದೇನಾ? ಏ, ಇದು ಗ್ಲಾಸ್ ಅಪ್ಪ, ಹುಷಾರಾಗಬೇಕು. ನಂಗೆ ಇಷ್ಟ ಈ ಲವಣಿನ ತೋರ್ಸಲ್ಲ ಅಣ್ಣ.
ಓಪನ್ ಮಾಡು, ತೋರಿಸ್ತೀನಿ.
ಏ, ಚೆನ್ನಾಗೈತೆ.
Thank you.
ಹುಡ್ಗ ಹುಡ್ಗಿ ಕತ್ತಿ ಹಿಡ್ಕ ಎತ್ತುತ್ತಾರ ಅದು.
Thank you baby. ಇದು ಹುಷಾರಾಗಿ.
ನೆಕ್ಸ್ಟ್ ನಾಗಮ್ಮ ಕೃಷ್ಣ ಅಗ್ರಹಾರ, ಇದು ಕೃಷ್ಣ ತಾತ.
ಇದು ನಮ್ಮ ಹಳೆ ಹಳೆ ಮನೆ.
ಏಯ್ ತಾತ.
ನೋಡ, ನೀನೇನು ಕೊಟ್ಟಿದ್ದೆ?
ಇದು ನಮ್ಮ ತಾತ ಮತ್ತೆ ನಮ್ಮ ಅಜ್ಜಿ ಕೊಟ್ಟಿರೋದು, ನಾಗಮ್ಮ ಕೃಷ್ಣ ಅಂತ.
ತುಂಬಿಟ್ಟಿದ್ದೀನಿ.
ಜಂಬು.
ಕೇಳೋಣ ಯಾವ್ದನ್ನ ಎಲ್ಲ ಹೇಳ್ತಾರೆ.
ಖಾಲಿ ಚೊಂಬು.
ಖಾಲಿ ತುಂಬ.
ಹಂಗೆ ರೀ.
ಗಾಡಿಗೆ ಹೋಗಲ್ವಾ ನೀವಿಬ್ರು?
ನಾನು ಬೆಳಿಗ್ಗೆ ತಾನೇ ಹೋಗೋದು ನಾನು.
ಜಾಮೂನ್ ಮಾಡ್ಲಿ ಅಂತ ಯಾವ್ದೋ ತವಾ ಪಾನ್ ಕೊಟ್ಟವ್ರೆ.
ಏ ಕರೆಕ್ಟ್ ಕಣೋ, ಇಬ್ರು ಇರುತ್ತೆ, ಹೇಳಕ್ಕಾಗಲ್ಲ.
ಏಯ್ ಬಾಯಿಗೆಲ್ಲ ಕಲ್ತವಳೆ.
ಓ ಸೂರಿ.
ಇದು ಹೆವಿ ಇದೆ.
ಪಾನ್ಸೆಟ್ಟೆ ಪಕ್ಕ.
ಹ್ಞೂ, ಅದೇನೆ ಇಲ್ಲೇ ಐತೆ ಐತಿರೋದು.
ಯಾರದು ಚಂದು?
ಏ ಇದು ತಿಂಡಿ.
ಅಳ್ತವ್ರ?
ಇಲ್ಲ ಇಲ್ಲ, ಮಾತಾಡ್ತವ್ರೆ.
ಓ, ಇದು ಹೆಂಗೆ ತೆಗೆದು? ಓ, ಇಲ್ಲೇ ಸೈಡಲ್ಲಿ.
ಏಯ್
ಓಪನ್ ಮಾಡು.
ಅದೇ ನೀನು ಜಾಮೂನ್ ಮಾಡಲಿ ಅಂತ ಕೊಡ್ತಿರೋದು.
ಇದು ಪ್ಯಾನ್ ಪ್ಯಾನ್.
ಮಮ್ಮಿ ಬಾಯಲ್ಲಿ ಒಂದು ಪ್ಯಾನ್ Set.
Pan set pan set. ನಿಮ್ ಮನೆಗೆ ಎತ್ಕೋಗು, ಬೇಕಾಯ್ತದೆ.
ಮಮ್ಮಿ
ಏ ಬೇಡ, ನಮ್ಮ ಮನೇಲಿ ಐತೆ.
ನೀವು ಸಪ್ರೇಟ್ ಹೋದ್ರೆ ಬೇಕಾಯ್ತದೆ.
Next
ಮಾ ಬಾಯ್ಲಿ.
Shweta, Sonu friend.
ಬಿಡು, ಹೋಲಿ ಕುಪ್ಪಣ
Shweta R P C layout, R P C layout.
ಇದು Shweta, ನನ್ನ close friend, ನನ್ನ ಕಾಲೇಜ್ ಫ್ರೆಂಡ್.
ತಗೊಂಡು
ನಾಗಮ್ಮ ಆಂಟಿ ನೋಡು, ಕೃಷ್ಣ ಕೃಷ್ಣ ತಾತ ನಾಗಮ್ಮ ಆಂಟಿ.
ಹೌದಾ?
ಹ್ಞೂ
ಅಯ್ಯಪ್ಪ, ಹೋಗಿರೋದಲ್ಲಪ್ಪ ಇವಾಗ. ಅದು ಗ್ಲಾಸ್ ಐಟಮ್ನೇ ಬೀಳ್ಸ.
ಇವಳು ಇದೆ ಕೊಟ್ಟಿರೋದು.
ಇದು ಸಕ್ಕತ್ತಾಯ್ತು ಹೊಸ ಆಂಟಿ.
ಏನದು?
ಗ್ಲಾಸ್ ಅದೂ
ಸಾನ ಕೊಟ್ಟಿರೋ ಗ್ಲಾಸ್ದು ಹುಡುಗ ಹುಡುಗಿ ಎತ್ಕೊಂಡಿರೋ ಥರ ಸಖತ್ತಾಗೈತೆ.
ಹಾ, ಇದು ಇಲ್ಲಿ ಇಲ್ಲಿ ಚೆನ್ನಾಗಿ.
ಚೆನ್ನಾಗೈತೆ.
ಶೋಕೇಶ್ಗೆ ಎತ್ಕೋಗ್ರಿ ನಿಮ್ ಶೋಕೇಶ್.
ಇದು Photo
Photo frame.
ಈ ಫೋಟೋ ಹಾಕೋಬೋದಲ್ವಾ?
ಹಾಕೋಬೋದು. ಹಾ,
Wow, nice nice.
Thank you Shweta, ಚೆನ್ನಾಗೈತೆ.
ನಿಮ್ಮಿಬ್ರು ಫೋಟೋಸ್ ಹಾಕ್ಸ್ಕೊಳ್ಳಿ ಬೇಕಾದ್ರೆ.
ಅಲ್ವಾ?
ನೆಕ್ಸ್ಟ್ ಇದು ವೇದ ಹಾಕೋದು.
ಮದ್ವೆಲಿ ಡಿಸೈನ್ ಡಿಸೈನ್ ಇಡ್ಸಿದಿರಲ್ಲ.
ಕಲಾವತಿ ವೇದಶ್ರೀ
ಇರೋ ಅದನ್ನು ತೋರಿಸ್ತೀನಿ.
ಒಂದು ನಿಮ್ಮ ಫ್ಯಾಮಿಲಿದು, ಇನ್ನೊಂದು ಅವ್ರ
ಇದು ನನ್ನ ಫ್ರೆಂಡ್
ತೋರ್ಸು.
ಫ್ಯಾಮಿಲಿದು, ಆಮೇಲೆ ನಿಮ್ಮದು ಅವ್ರದ್ದು ಹಾಕೊಳ್ಳಿ, ಚೆನ್ನಾಗಿರುತ್ತೆ.
ವೇದ ಕೊಟ್ಟಿರೋದು, ಇವಳು ನನ್ನ ಕ್ಲೋಸ್ ಫ್ರೆಂಡ್.
ನಿಮ್ಮ
ಲೇ,
ಕುಳ್ಳಿನಂದ್ರೆ ಇವ್ ಯಾರು?
ಫ್ಯಾಮಿಲಿ
ಇವಾಗ ಫೋಟೋ ಶೂಟ್ ಮಾಡ್ಸಿದ್ವಲ್ಲ, ಆ ಫೋಟೋನ ತಗ್ಸಿ ಅದ್ರಲ್ಲಿ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ.
ಇಲ್ಲಿ ಫ್ಯಾಮಿಲಿದು ಹಾಕ್ಸು, ಈ ಕಡೆ ಈ ಕಡೆ
ಹಾಕ್ಬಿಡು ಒಳಗಡೆ ತಂದು.
ಆ ಪೇಂಟಿಂಗ್ ಇದು ಚೆನ್ನಾಗಿದೆ.
ವಾ, ಇದು
ಸಕ್ಕದಾಯ್ತು.
ನಮ್ಮ ಮನೆಗೆ ಈ ತರ ತರಬೇಕು
ಸಖತ್ತಾಗೈತೆ.
ನೈಸ್ ನೈಸ್.
ಅನ್ಕೊಂಡಿದ್ದೆ,
ಹೆಂಗ ಇಲ್ಲೇ ಬರ್ತಲ್ಲ.
ಹೆಂಗು ಇಲ್ಲೇ ಬತ್ತು.
ಓ
ಹಾ, ಬಂದ್ಬಿಡು. ಅವಳು ಕೊಟ್ಟಿರೋದು ನಿನ್ಗೆ ಕೊಡ್ತಾಳೆ.
ಅಯ್ಯೋ,
ಅಯ್ಯೋ, ಇದು ಸಖತ್ತಾಗಿ ಕೊಟ್ಟವ್ರಲ್ವಾ,
ಓಸಿಲೆ ನೋಡ್ತಾನೆ ಸೂರ್ಯ ಅಲ್ವಾ?
ಓಯ್ ತಾ ತಾ ತಾ.
ಇಷ್ಟ ಆಯ್ತು ನಂಗೆ.
ಏಯ್ ಏಯ್ ಏಯ್, ರುಕೋ ಜರಾ ಸಬರ್ ಕರೋ.
ಯಾರೇಳು ವೇದ ಶ್ವೇತ ಅಂದ್ರೆ? ಸೂರ್ಯ ನಾನು ಹಿಂದೆ ನಿಂತಿದ್ರು ಗೊತ್ತಾ, ಒಬ್ರು ಸೀರೆ ಹಾಕೊಂಡು.
ಹ್ಮ್, ಚೆನ್ನಾಗಿ
ಫ್ರೆಂಡ್ಸು ನೈಸ್.
ಹ್ಮ್ ಏ ಸಖತ್ತಾಗೈತೆ.
ನೋಡು ಇಲ್ಲಿ ತೋರ್ಸು.
ವೇದ ಕೊಟ್ಟಿರೋ gift ನಿಜ ಸಖತ್ ಇಷ್ಟ ಆಯ್ತು. ಮಮ್ಮಿ ವೇದ ಕೊಟ್ಟಿರೋದು ನೋಡಿ ಏನ್ ಸಖತ್ತಾಗೈತೆ.
ಇದು ಹಂಗೆ ಕೊಟ್ಬಿಡಿ ಬಾಕ್ಸ್.
ವೇದ ಕೊಟ್ಟಿರೋದು
ಇರೋ ಇರೋ ಇರೋ, ಹೆಸ್ರು ನೋಡ್ಕೋತೀನಿ ಇರೋ.
ಇದೇನಂತ ನಾನೇ ನೋಡ್ತೀನಿ. ನಾನ್ ನನಗೂ ಓದಕ್ ಬರ್ತದಿರು.
ಇರೋ.
ನಾನ್ ಬರಿಬಾರ್ದಲ್ಲಿ.
ಸಾಕ್ಷಿ
ಯಾರೋ ಸಾಕ್ಷಿ?
ನಿಮ್ಮ ಆಫೀಸ್ ಅವ್ರು ಅನ್ಸುತ್ತೆ ಕಣೆ.
ಕಂಗ್ರಾಚುಲೇಷನ್ ಸಾಕ್ಷಿ.
ಇದು ನನ್ನ ಆಫೀಸ್ ಕೊಲೀಗು ಸಾಕ್ಷಿ ಅಂತ ಕೊಟ್ಟಿರೋದು. ಅಪ್ಪ
ಏನಿದು?
ನಿಮ್ ಮನೇಲಿ ಸುತ್ತಮುತ್ತ ಗೋಡೆಯಲ್ಲಿ ಮೊಳೆ ಹೊಡೆದವ್ರೆ, ಚಂದ ಚೆನ್ನಾಗಿರೋ ಎಲ್ಲ ಲೇಪ್ ಹಾಕ್ಬಿಡ್ರಿ, ಡೆಕೋರೇಷನ್ ಚೆನ್ನಾಗ್ ಕಾಣುತ್ತೆ ಎಲ್ಲ.
ಇದು ಸಾಕ್ಷಿ
ಹಾ, ಎತ್ಕೋಗ್ರಿ.
ಅವಳೊಬ್ಳು ಮಾತ್ರ ಸಪ್ರೇಟಾಗಿ ಕೊಟ್ಟೋಳ.
ಅವ್ರೇನ ಯಾರು ಅಕ್ಕ ಅವ್ರೇನಾ?
ಅವಳೇ ಸಾಕ್ಷಿನೇ
ಇಲ್ಲ ಇಲ್ಲ,
ಅವಳೊಬ್ಳೆ ತಾನೇ ಇರೋದು ಫ್ರೆಂಡು.
ಆಫೀಸ್ ಫ್ರೆಂಡು. ಇನ್ನೂ ಅವರಲ್ಲ ಯಾರು ಅದೇನೋ ಬೆಳ್ಳಿದು ಏನೋ ಕೊಟ್ಟಿದ್ದಪ್ಪ.
ಆಫೀಸಲ್ಲಿ ಅನ್ಸುತ್ತೆ ನಂಗೆ.
ಅಯ್ಯೋ, ಇದು ಅದೇ ಕಣಪ್ಪ.
ತೋರ್ಸು.
ಇದು ಚೆನ್ನಾಗೈತೆ.
ಸುಳ್ಳು ಚಂದು ಯಾರು
ಇದು ಚೆನ್ನಾಗೈತೆ ಒಂಥರ.
ಇದೊಂದು ಚೆನ್ನಾಗೈತೆ.
ಭಾವನಾ?
ಎಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಇದು ಒಂಥರ ಫ್ರೆಂಡ್.
ಸೋನು ಚಂದು ಅಣ್ಣ ಅಷ್ಟೇ.
ಸುಮ್ಮನೆ ಇರೋ, ವ್ಲಾಗ್ ಮಾಡ್ತಾ ಇದ್ದೆ ಎಲ್ಲಾರ್ಗು ಹೆಂಗೆ ಹೇಳ್ದೆ.
ಏ ಇದು ಇವಳು ಇರ್ಬೇಕು ಲಾವಣ್ಯ, ಅನಿತಾ.
Wow, nice.
ಇದಂತೂ ಮಸ್ತ್.
ಎಲ್ಲರೂ ಬರೀ ರಾಧಾಕೃಷ್ಣನೇ ಕೊಟ್ಟಿದ್ದಾರೆ.
ಮಮ್ಮಿ
ಎಲ್ಲಿ ಇಟ್ಕೊಳ್ಳೋದ?
ಎತ್ಕೋಗ್ ಎತ್ಕೋಗ್.
ತೋರ್ಸು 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 ತೋರ್ಸು.
ಇರೋ ತೋರ್ಸ್ಬೇಕಂತೆ.
Happy marriage life Somen Chandu ಅಮ್ಮ.
ಅಮ್ಮ ಅಲ್ಲ ಕಣೋ,
ಮತ್ತೆ
ಚಂದು ಅಣ್ಣ.
ಅಣ್ಣ.
ಅಣ್ಣ
ಏ ಇದು
ಗೈಸ್, ಇವ್ನ್ಗ್ ಓದಕ್ಕೆ ಬರಲ್ಲ ಇಂಗ್ಲೀಷು.
ಅಮ್ಮ ಅಂತ, ಏ ಅಮ್ಮ ಅಂತ ಎ ಎಮ್ ಎಮ್ ಎ ತಾನೇ ಹಾಕಿರೋದಲ್ಲಿ.
ಅಣ್ಣ ಅದು, ಅಣ್ಣ ಅದು.
ಇದು ಯಾರಂತ ಗೊತ್ತಿಲ್ಲ, gift ನೋಡ್ಬಿಟ್ಟು ಒಳಗಡೆ ಹೇಳ್ತೀನಿ.
ನೋಡು ನೋಡು ನೋಡಲ್ಲಿ,
ಇರು, ಕೈ ಇರು ಇರು, ತೋರ್ಸು
ಲವಣ, ಇದು ಇವಳೆ ಕೊಟ್ಟಿರೋದು ಕಣೆ,
ನಾನೇನೋ ಅಮ್ಮ ಅಂತ ಹಾಕ್ಬಿಟ್ಟೇನೋ ಕೊಟ್ಟವ್ರೆ ಅನ್ಕಂಡೆ.
ತೋರ್ಸ್ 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 ತೋರ್ಸ್.
ಬೋಂಡ.
ನೋಡು ಅಮ್ಮ ಅಂತ ಐತೆ, ಚಂದು ಅಣ್ಣ ಅಂತ ಯಾರು
ನೋಡಿ ಗೈಸ್, ಇದು ಅಣ್ಣ, ಅಮ್ಮ ಅಂತವನೆ, ಅಮ್ಮ ಅಂತವನೆ.
ಹಾ, ಇದು ಕೃಷ್ಣ, ರಾಧಾಕೃಷ್ಣ ಫೋಟೋ.
ಹಾಕ್ತಾರ ಹೇಳ?
ಓ ಮೈ ಗಾಡ್.
ಇದು ಯಾಕೋ ಬೋಂಡ ಕೊಟ್ಟಿರೋದು ಅನಿಸ್ತೈತೆ ನನಗೆ. ಅವಳೊಬ್ಳೆ ಚಂದು ಅಣ್ಣ ಅಂತ ಕರೆಯೋದು.
ಅದನ್ನ ನಿನ್ಗೆ ಹಾಕ್ಬೇಕು ಹೆಸರು.
ಯಾರು ಅನಿತಾನಾ?
ಹ್ಮ್
ಇವಳು ಯಾವ್ದೋ ಯಾವ್ದೋ ಚಟ್ನಿ ಮಿಸ್ you ಅಂತ.
ಏ ಅದ್ಯಾರು ಅದ್ಯಾರು
ಅನಿತಾ.
ಅನಿತಾ ಕೊಟ್ಟಿರೋದು ಅನ್ಸುತ್ತೆ, ಹೆಸರು ಬರ್ದಿಲ್ಲ.
ಹೆಸರು ಬರ್ದಿಲ್ವಾ?
ಸೋನನ್ ಚಂದು ಅಣ್ಣ ಅಂತ ಐತಿ. ಇದ್ಯಾರ ಹೆಸರು? ಏ ಇಲ್ಲ ಇಲ್ಲ, ಇದ ಇದಲ್ಲ ಅಲ್ಲ
Best wishes from Anita. Anita bonda
ಹಾ,
ಇದು.
ಇವ್ರದ್ದು
ಮತ್ತೆ ಏ ಭಾವನೆ ಕೊಟ್ಟಿರೋದು.
ಸೀರೆ ಇದು ಪಕ್ಕ ಹಂಡ್ರೆಡ್ ಪರ್ಸೆಂಟ್
ಇಲ್ಲ, ನನ್ನ ಫ್ರೆಂಡ್ಸು ಕೊಟ್ಟವ್ರೆ, ನಾನು ಗೊತ್ತಿಲ್ಲ, ಮೋಸ್ಟ್ಲಿ ಅವರೇ ಇರಬೇಕು.
ಹಂಡ್ರೆಡ್ ಪರ್ಸೆಂಟ್ ಸೀರೆ ಇದು.
ಹೌದಾ?
ಇದು ಅನಿತಾ ಅನ್ನೋರ್ದು.
ಏ ಅವಳು ಹೇಳ್ತಾ ಇದ್ಲಪ್ಪ, ಕೊಟ್ಟಿರೋ gift ತೆಗೆದು ನೋಡು,
ಈ ಕಪ್ಪು.
ಇದು ಸಾವಿರ ರೂಪಾಯಿ ಇದು.
ಯಾರಿಗೂ ತೋರಿಸ್ಬೇಡ ಅಂತ.
ನಾವೇ ನೋಡ್ತಾ ಇದೀವಲ್ಲ, ಏನಕ್ಕೆ ಅಷ್ಟೊಂದು
ಹ್ಞೂ ಗೊತ್ತಿಲ್ಲ
ಇಲ್ಲ ಇಲ್ಲ, ನನ್ನ ಫ್ರೆಂಡ್ಸ್ ಇಲ್ಲ ಐತೆ.
ಅಷ್ಟೊಂದು ಸೀಕ್ರೆಟಾ?
ಗೊತ್ತಿಲ್ಲ.
ಸ್ಯಾರಿ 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 ಪಕ್ಕಾ ಸ್ಯಾರಿ.
ಅದು ಭಾವನೆ ಲಾವಣ್ಯ ಕೊಟ್ಟಿರೋದು ಹಂಗಂದ್ರೆ ಪಕ್ಕ. ಅವಳೇ ಕಣ ಭಾವನೆ ಕೊಟ್ಟಿರೋದು. ಗೊತ್ತಿಲ್ಲ ಏನಿದೆ ಅಂತ ಒಳಗಡೆ.
ಫಸ್ಟ್ ನಾನು ನೋಡ್ಬಿಡ್ತೀನಿ. ಹೌದು.
ಸೀರೆನಾ?
ಹ್ಮ್
ಏಯ್
ಮೈಮಾ,
ಯಾರ್ದಾರು ಫೋನಲ್ಲಿ ಹಾಕೊಡ್ರಿ.
ಅಯ್ಯೋ, ನಂಗೆ ಸೀರೆ ತಗೊಟ್ಬಿಟ್ಟವಳೆ.
ಹೌದು ಬಿಡು, ಹ್ಞೂ ಕಾಲ್ ಚೈನ್ ಸೀರೆ ಎಲ್ಲ
ಏ ಕಾಲ್ಚೂನು ತಗೊಟ್ಟವಳೆ ಕಣೆ ಅವಳು. ಹೇಳ್ತೀನಿ, ಅದನ್ನು ಹೇಳ್ತೀನಿ.
ಏ ಮಾಡ್ತಾನೆ ಇದೀನಿ, ಹೇಳ್ತೀನಿ ಅಂತವಳೆ.
ಮಾಡ್ತಾನೆ ಅವಳು ಯಾವ್ದು ಹೋಗ್ದು ಹೋಗ್ದು ಅಂತ.
ಏ ಸೀರೆ ಎಲ್ಲ ಇದು ಬೆಡ್ಶೀಟ್ ಥರ ಇದೆ.
ಬೆಸ್ಟ್ ಸೀರೆ
ಬೆಡ್ಶೀಟ್ ಅಂತ ಇದು.
Thank you bonda.
Nice, ಚೆನ್ನಾಗಿದೆ.
ಚೆನ್ನಾಗೈತೆ ಚೆನ್ನಾಗೈತೆ.
ಅದೇ ಇದನ್ನ ಹೇಳಿಲ್ಲ ಕಾಲ್ಚೈನ್.
ಹಾ, ಇವಳು ಸೀರೆನೂ ಕೊಡ್ಸಿದ್ದಾಳೆ, ಮತ್ತೆ ಒಂದು ಲೆಗ್ ಚೈನು ಕೊಡ್ಸಿದ್ದಾಳೆ. ಎರಡು ಇಷ್ಟ ಆಯ್ತು ನನಗೆ. Thank you.
ಇರೋ ಇರೋ ಇರೋ, ಇದು ನನ್ನ ಫ್ರೆಂಡ್ಸ್ ಕೊಟ್ಟಿರೋದು. ಸೋನು ಸೋನು,
ಅದು ಒಂಥರ
ಸ್ಪಂದನ, ಚೈತ್ರ,
ಬೇಜಾರ್
ನನ್ನ ಫ್ರೆಂಡ್ಸ್ ಹೇಳ್ಬಿಡು.
ನಿಖಿತಾ.
ಮಾಡ್ಕೊಬೇಡ, ನಿಮ್ಮಿಬ್ರು ಕೂಡ ಕೊಡ್ತಾರೆ.
ಇದು ನನ್ನ ತಂಗಿ ಫ್ರೆಂಡ್ಸ್ ಕೊಟ್ಟಿರೋದು, ಚೈತ್ರ, ಸ್ಪಂದನ ಅಂತ ಇದೆ.
ಏನ್ ಆ ಥರ ಏನಿಲ್ಲ.
Thank you.
ಅದು ಹೆಸರು ಸಾಲಿಲ್ಲ ಅಂತ ಇನ್ಶಿಲ್ ಬರೀ
ತಗೊಂಡೋಯ್ತು.
ಅವ್ರು ನಮಗೆ ಪ್ಯಾಕಿಂಗ್ ಕಷ್ಟ,
ಸ್ಟಾರ್ಟಿಂಗ್ ನೇಮ್.
ಚೈತ್ರ, ಸ್ಪಂದನ, ನಿಖಿತಾ, ಚಿತ್ರ.
ತೆಗಿಯಕ್ ಕಷ್ಟ
ಪ್ಯಾಕಿಂಗ್ ಕಷ್ಟ ಆಗ್ಬಾರ್ದು ಅಂತ ಅವರೇ ಹಾಕ ಬಂದ್ಬಿಟ್ಟವ್ರೆ.
ಆಗ್ಬಾರ್ದು ಅಂತ ಅವರೇ. ಎಲ್ಲ ರಾಧಾಕೃಷ್ಣ ಫೋಟೋ.
ತೋರ್ಸು ತೋರ್ಸು.
ಏನ್ ಸೋನು ಇಷ್ಟೊಂದು ರಾಧಾಕೃಷ್ಣ?
ನೈಸ್, ಕೊಟ್ಟೆ ಕೊಟ್ಟೆ.
ಹಾ, ನೆಕ್ಸ್ಟ್ gift please.
ಚಂದು ವಾಚ್ ನೋಡ್ರಪ್ಪ.
ಏ ಯಾರೋ ಕೊಟ್ಟವ್ರೆ ವಾಚು.
ರಾಡೋ ಯಾರು ವಾಚ್ ಕೊಟ್ಟಿದ್ದು?
ನನ್ನ ಫ್ರೆಂಡ್ಸು.
ಹ್ಞೂ ಕೊಟ್ಟವ್ರೆ ಯಾರೋ. ಅದು ಯಾವ ವಾಚು?
ಇದ್ಯಾರು ನೋಡು.
ಇದೇನಿದು?
ಇದೇನಿದು?
ಮೆನ್ಸ್ ಅವೆನ್ಯೂ
ಇದು ಯಾರಿದು?
ಮೆನ್ಸ್ ಬಟ್ಟೆಲಿ ವುಮೆನ್ಸ್ ತಕ ಬಂದವ್ರೆ, ಪೀಸ್ ಕೊಟ್ಟವ್ರೆ ಹೊಲ್ಸ್ಕೊಳ್ಳಿ ಅಂತ.
ಚೂಡಿದಾರ್ ಪೀಸ್ ಯಾರೋ ಗೊತ್ತಿಲ್ಲ, ಚೂಡಿದಾರ್ ಪೀಸ್ ಕೊಟ್ಟವ್ರೆ. Thank you.
ಇರೋ
ಯಾರಿದು?
ನಾನ್ ನೋಡ್ತೀನಿ ಕೊಡು,
ಮಮತಾ ಮನೋಹರ್ ಯಾರದು?
ನಾನು ಹೇಳ್ತೀನಿ, ನೀನ್ ಮಾಡ್ಕೊ. Magadi road, Agrahara, B twenty.
ಎಷ್ಟು ಹೇಳ್ಬಿಡು.
Mamata ಮತ್ತೆ ಮನೋಹರ ಅಂದ್ರೆ ಇವ್ರು ಅನ್ಸುತ್ತೆ, ಮಮತಾಕ ಅವ್ರು ಅನ್ಸುತ್ತೆ.
ನೀ ಮಮತಾ ಅಕ್ಕ ಗಂಡನಾ?
ಮಮತಕ್ಕ ಬಂದಿಲ್ಲ, ಯಾರೋ ಗೊತ್ತಿಲ್ಲ.
ಅಲ್ಲ,
ಮಮತಾ ಮನೋಹರ್. ಇದು ಲಕ್ಷ್ಮಿ ನಿನ್ ಫ್ರೆಂಡ್.
ಹಾ, ಇದು ನನ್ನ ಫ್ರೆಂಡ್ಸ್. ಇದು ಆಮೇಲೆ ಹೇಳು.
ಓ, ಇದೇನಿದು?
ಫ್ಲವರ್ ವಾ.
ಓ
ಏಯ್, ನಿಧಾನ ಕಡೆ.
ಗ್ಲಾಸ್ ಯಾರೋ ಮಮತಾ ಮನೋಹರ್ ಅಂತ ಗೊತ್ತಿಲ್ಲ, ಚೆನ್ನಾಗೈತೆ, thank you.
ಚೆನ್ನಾಗಿದೆ. Mummy ಅಜ್ಜಿ ತಗೋ, ಇದು- ಇದು ನನ್ನ ಫ್ರೆಂಡ್ಸ್, ಸ್ಕೂಲ್ ಫ್ರೆಂಡ್ಸ್.
ತಗೋ, ಇದು ಅಲ್ಲಿ ಹಾಕು. ಇದು ಲವ್ ಫ್ರೆಂಡ್ಸ್.
ಯಾವ ಫ್ರೆಂಡ್ ಇದೆ ಅನ್ಸುತ್ತೆ.
ಸ್ಕೂಲ್ ಫ್ರೆಂಡ್ಸ್.
ಇದೇ ವಾಚು.
ಓಪನ್ ಮಾಡು, ಹಂಗೆ ಓಪನ್ ಮಾಡು. ಬರ್ಕೋತಾ ಇದ್ಯಾ? ಮಮತಾ ಮನೋಹರ್ ಬರ್ಕೋ, ಬರ್ಕೊಂಡ.
ಇಲ್ಲಿ ಯಾರ್ದೋ ಫೋನ್ ಐತೆ, ಓಪನ್ ಮಾಡಿ.
ಯಾಕೆ?
ಮಗುಗೆ ಹಾಕೊಡ್ತೀನಿ.
ಸೊನಾಟ, ಸೋನಾಗೆ ಸೊನಾಟ.
ನಾವು ಗೈಸ್ ನೆನ್ನೆ ಒಂದು ಬಕೆಟ್ ಕಣ್ಣೀರ್ನ ತುಂಬಿದ್ಲು ಹತ್ತಿ ಹತ್ತಿ.
ನಾನು ಅಳಲ್ಲ ಎಲ್ಲಾರ ಮುಂದೆ ಕಾಣಿಸೋದು.
ವಾಚ್ ಕೊಟ್ಟಿದ್ದಾರೆ, thank you.
ತಗೊಳ್ಳಿ, ಗ್ಯಾರಂಟಿನೂ ಕೊಟ್ಟಿದ್ದಾರೆ.
Watch, thank you.
ನಾನು ಕೇಳ್ತಾ ಇದ್ರು ಏನ್ ಕೊಡ್ಲಿ ಅಂತ, ನಾನು ನಿಮ್ ಇಷ್ಟ ಏನಾದ್ರು ಕೊಡಿ ಅಂದ್ರೆ ವಾಚ್ ಕೊಟ್ಟವ್ರೆ.
Thank you. Rate ಹೋಯ್ತು ಒಳಗಡೆ.
ಅವಳು ಹಾಕೊಳ್ಳಲ್ಲ ಏನಿಲ್ಲ.
ಹಾಕೋತೀನಿ.
ಹಾಕೋ.
ಕೊಡೋದು ನೆಕ್ಸ್ಟ್ gift.
ಅಷ್ಟೇ ಗಿಫ್ಟ್ಸು.
ಅಷ್ಟೇನಾ?
ಏ, ಅಜ್ಜಿ ಕೊಟ್ಟಿರೋದೆಲ್ಲ?
ಗಿಫ್ಟ್ ಇಷ್ಟೇ.
ಏ, ಅಜ್ಜಿ ಕೊಟ್ಟಿರೋದು ಐತೆ ಕಣೆ.
ಅದೆಲ್ಲ ಇಲ್ಲ.
ಹಾ, ಇವಾಗ ಇದೆತ್ಕ ಬನ್ನಿ.
ಹಾ, ಮುಯ್ ಕವರ್ ಅಂತೆ.
ಕವರ್.
ಅದೆಲ್ಲ ಇಲ್ಲ, ವಿಡಿಯೋಲೆಲ್ಲ ಹಾಕಲ್ಲ.
ಏ, ಹಾಕ್ಬೇಕಾದೆಲ್ಲ ನಾವ್ ಹಾಕ್ತೀವಪ್ಪ. ತಿರುಪತಿ ಉಂಡಿದೆ ಅಂತದೆಲ್ಲ ಹಾಕ್ತಾರೆ, ನಮ್ದು ಹಾಕಲ್ಲ.
ಮುಯ್ಯಾಕದೆಲ್ಲ ಬೇಡ.
ಹಾ, ಅವ್ರ ಹೆಸ್ರು ಹೇಳೋದ್ ಬಂದಾಗ
ಬೇಡ.
ನೋಡಿ ಫ್ರೆಂಡ್ಸ್, ಇಷ್ಟೊಂದು ದುಡ್ಡಾಗಿದೆ ಅನ್ಬಿಟ್ಟು ಹಾಕು.
ಬೇಡ.
ಗೈಸ್, ಇವ್ರ ಅಮ್ಮ ಅರ್ಧ ಗಿಫ್ಟ್ ಎತ್ಕೊಂಡು ಹೋಗಿ ಬ್ಯಾಗ್ ಬೀರುಲಿ ಇಟ್ಬಿಟ್ಟು ಇದ್ದಾರೆ.
ಇದು
ಹೌದು, ದೊಡ್ಡ
ರಕ್ಷಿತ್, ಏ, ನಿಮ್ ಫ್ರೆಂಡ್ ಕೊಟ್ಟಿರೋದು.
ನಮ್ಮ ಹುಡುಗ ಕೊಟ್ಟಿರೋದು.
ನೋಡಿ.
ಏ, ಇದು ಯಾರು ಕೊಟ್ಟಿರೋದಂತ ಹೇಳ್ರಿ.
ರಾಮಣ ದೊಡ್ಡಪ್ಪ.
ವಾವ್, ಚೆನ್ನಾಗಿದೆ.
ಇದು ಸೂರ್ಯ ಫ್ರೆಂಡ್ ಮಾಡೆ. ಇದು ಸೂರ್ಯ ಫ್ರೆಂಡ್ ರಕ್ಷಿತ್ ಕೊಟ್ಟಿರೋದು.
ನೋಡು. ಏ, ಮಾಡಿಸ್ಬಿಡು ನೀನು.
ಇದು ಯಾರು ಕೊಟ್ಟಿರೋದು?
ಓಪನ್ ಮಾಡು.
ಏ, ಇರೋ ಇರೋ, ಇನ್ನ ಓಪನ್ ಮಾಡೋಣ. ಇಲ್ಲಿ ಓಪನ್, ಓ, ಇಲ್ಲೊಂದು ವಾಚು.
ವಾವ್, ಸಖತ್ತೈತೆ.
ಚೆನ್ನಾಗಿದೆ, ರಕ್ಷಿತ್ ಕೊಟ್ಟಿರೋದು. ವಾಚು ಇವನು.
ವಾಚ್ ವಿತ್ ಬ್ರಾಸ್ಲೆಟ್.
ಎರಡು ವಾಚು ನಮ್ಗೆ.
ಸೋನು ಏನಂತ ಗೊತ್ತಲ್ಲ, ಅವು ಅವಳು ಹಾಕೊಂಡಿಲ್ಲ ಅಂದ್ರೆ ನಾನು ಹಾಕೊಬಿಡ್ತೀನಿ ಅಂತ.
ವಿಡಿಯೋ ಕಟ್ ಮಾಡು ಸ್ವಾತಿ.
ಇದು ಯಾರೋ.
ಬರ್ದವ್ರೆ.
ಏ, ನಮ್ಮ ಆಫೀಸ್ ಅವರು.
ಇವ್ರ ಆಫೀಸರು.
ಇರು, ಇನ್ನ ವಿಡಿಯೋ ತೋರಿಸಿಲ್ಲ.
ನೋಡಿ, ನಮ್ಮ ಆಫೀಸ್ ಅವರು ಬೆಳ್ಳಿ ಬಣ್ಣು ಕೊಟ್ಟರು.
ಏಯ್ ಏಯ್ ಏಯ್, ಇನ್ನೇನ್ ಚಿನ್ನದ್ ಕೊಡ್ಬೇಕಾ?
ನೇತ್ರಕ್ಕ, ಮೋನಿಕಕ್ಕ, ರೂಪಮ್ಮ ಮ್ಯಾಮ್ ಎಲ್ಲರಿಗೂ.
ಚಿನ್ನದ್ ಇಲ್ಲಡೋ ಒಂದು ಗಂಟೆಗೆ.
ಕೊಟ್ಬಿಡೋದು ಹಂಗೆ.
ಚಿನ್ನದ್ ಕೊಡಂಗಿದ್ರೆ ಬೀಗ್ರೂಟ ಚೋಟ್ರಲ್ಲೇ ಮಾಡ್ಬೋದಾಗಿತ್ತು.
ಇದು ನಮ್ಮ ಅಜ್ಜಿ ಕೊಟ್ಟಿರೋದು ನೋಡಿ, ಇವರೇ.
ಚಂದು ಏನು ನಿನ್ ಮೇಲೆ?
ಏ ಬಾ. ಓಯ್. ಬೆಳ್ಳಿಗೆ ಕಾಮಾಕ್ಷಮ್ಮ ದೀಪ ಕೊಡ್ತೀನಿ ಅಂತ.
ಇಲ್ಲಿ ಇದೆ
ಚೆನ್ನಾಗೈತೆ.
ಮಗಿಗೆ ಟಾನಿಕ್ ಹಾಕವ.
ದೀಪ.
ಬೆಳ್ಳಿದು.
ನಾವು ಗಿಫ್ಟ್ಸ್ ಎಲ್ಲ ಓಪನ್ ಮಾಡಿದ್ದೀವಿ. ನಾವು ತೋರಿಸಿರೋ ಫ್ರೇಮ್ಸಲ್ಲಿ, ಗಿಫ್ಟ್ಸಲ್ಲಿ ನಿಮ್ಗೆ ಯಾವ್ದು ತುಂಬ ಜಾಸ್ತಿ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಮೆಸೇಜಸ್ ಬರ್ತಿದೆ, ತುಂಬ ವಿಶಸ್ ಬರ್ತಿದೆ, ಹಾಗೆ ಯೂಟ್ಯೂಬಲ್ಲೂ ಬರ್ತಿದೆ. ಯಾರೆಲ್ಲ ನನ್ನ ಮದುವೆಗೆ ವಿಶ್ ಮಾಡಿದ್ರು ಎಲ್ರಿಗೂ thank you so much. Reply ಮಾಡೋಕ್ಕಾಗಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ.
Thank you.
Thank you.
ಇದೇ ಥರ Support ಮಾಡ್ತಾಯಿರಿ.
ಇದೇ ಥರ ನಮ್ಮ ಅತ್ತಿಗೆ ಪೇಜ್ಗೆ ಸಪೋರ್ಟ್ ಮಾಡ್ತಾರೆ, ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಇವಳಿಗೂ ಮಾಡಿ.
ಹಾಂ, ನಂದು ನಂದು ಯೂಟ್ಯೂಬ್ ಪೇಜ್ ಇಲ್ಲ, ಇನ್ಸ್ಟಾಗ್ರಾಮಲ್ಲಿ ಸೋನು ಅಂತ ಇದೆ.
ಲಾವಗೂ ಮಾಡಿ.
ನನಗೂ ಸಪೋರ್ಟ್ ಮಾಡಿ, ಇನ್ನೂ ಜಾಸ್ತಿ ಫಾಲೋಸ್ ಮಾಡಿ.
ಸೋನು ಚ ಇವಳ್ದು ಲಾವು.
ಹಿಂಗೆ ವಿಡಿಯೋಸ್ ಮಾಡ್ತೀನಿ.
ಲಾವು ಗೌಡ.
ಇನ್ಮೇಲೆ ನಾವು ಮೂರು ಜನ ಡೈಲಿ ವೀಡಿಯೋಸ್ ಮಾಡೋಣ ಅಂತ.
ಹಾಂ, ವಿಡಿಯೋಸ್ ಮಾಡ್ತೀವಿ. Thank you, bye bye.
Bye bye.